ಇದೇನಪ್ಪ ವಿಕ್ರಮ, ಈಗ ಕಾಡಿನಿಂದ ಬಂದೆಯಾ?
ಹೌದು ಅಪ್ಪ, ನನ್ನ ತಾಯಿ ಆಸ್ಪತ್ರೆಗೆ ಹೋದ ವಿಷಯ ತಿಳಿದು ಈಗ ತಾನೇ ಬಂದೆ.
ಇದೇನ ನಾನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು, ಇನ್ನು ನನ್ನ ಅತ್ತಿಗೆ ಗುಣವಾಗಲಿಲ್ಲವೇ?
ಇಲ್ಲ ತಮ್ಮ, ಇಲ್ಲ. ನಿನ್ನ ಅತ್ತಿಗೆ ಗುಣ ಆಗಬೇಕಾದರೆ 2 ಲಕ್ಷಕ್ಕೆ ಹಣ ಕೇಳ್ತಾ ಇದಾರಪ್ಪ ಆಸ್ಪತ್ರೆಯಲ್ಲಿ ಹಾರ್ಟ್ ಆಪರೇಷನ್ ಮಾಡೋದಕ್ಕಾಗಿ. ಅದಕ್ಕಾಗಿ ನನ್ನ ಬಾಳೆ ಬೆಳೆ ಮೇಲೆ ಸಾಲ ಕೇಳಬೇಕೆಂದರೆ ನನ್ನ ಬಾಳೆ ತೋಟವನ್ನು ಸರ್ವನಾಶ ಮಾಡಿದ್ದಾರೆ ಯಾರೋ ಪಾಪಿಗಳು.
ನಮ್ಮ ಬಾಳೆಯ ತೋಟವನ್ನು ಸರ್ವನಾಶ ಮಾಡಿದ ಬೇರೆ ಯಾರಲ್ಲಪ್ಪ, ಇದೇ ಊರಿನ ಪಾಟಗೌಡ.
ಹೌದು ಅಣ್ಣ, ಹೌದು. ಅದೇ ಸೇಡಿಗಾಗಿ ಇಂದು ಆ ಗೌಡನ ಮನೆಗೆ ನುಗ್ಗಿ 1 ಲಕ್ಷ ಪರಿಹಾರ ತಂದಿದ್ದೇವೆ.
ಏನು, ನಮ್ಮ ಗೌಡರು ಪರಿಹಾರಧನ ಕೊಟ್ರೆ ಒಳ್ಳೇದಾಯ್ತು ತಮ್ಮ, ಒಳ್ಳೇದಾಯ್ತು. ಮೊದಲು ವಿಕ್ರಮ, ಮೊದಲು ಹಣವನ್ನು ತೆಗೆದುಕೊಂಡು ಬಾ, ಆಸ್ಪತ್ರೆಗೆ ಹೋಗಿ ಕಟ್ಟಿ ಬರೋಣ.
ನಡೆಯಪ್ಪ, ಬೇಗ ಹೋಗಿ ನಮ್ಮ ತಾಯಿಯನ್ನು ಬದುಕಿಸಿಕೊಳ್ಳೋಣ.
ನಿಂತ್ಕೊಳ್ಳಿ ಬಾವ. ಅಂದ ಹಾಗೆ ಇವ್ರ್ಯಾರು?
ಇವನು ಬೇರೆ ಯಾರಲ್ಲ ಸರೋಜ, ನನ್ನ ಗೆಳೆಯನ ಮಗ. ಆಸ್ತಿಗೋಸ್ಕರ ಇವನ ತಂದೆ ತಾಯಿಯನ್ನು ಕೊಂದು ಹಾಕಿದರು ಈ ಊರಿನ ರೌಡಿಗಳು. ಇವನನ್ನು ಕೊಂದು ಹಾಕುತ್ತಾರೆಂಬ ಭಯಕ್ಕಾಗಿ ನಾನು ಕಾಡಿನಲ್ಲಿ ಗುಡಿಸಲು ಕಟ್ಟಿ ಜೋಪಾನ ಮಾಡಿದ್ದೆ. ಈಗ ಬೆಳೆದು ದೊಡ್ಡವನಾಗಿ ನಮ್ಮ ಮನೆಗೆ ಬಂದಿದ್ದಾನೆ, ನಮ್ಮ ಮನೆಗೆ ಬಂದಿದ್ದಾನೆ.
ಏನ್ರಿ ಯಜಮಾನ್ರಿ, ಕೈಯಲ್ಲಿ ಸುಟ್ಕೇಸ್ ಹಿಡಿದುಕೊಂಡು ಬಂದಿದ್ದೀರಲ್ಲ, ಸುಟ್ಕೇಸ್ನಲ್ಲಿ ಏನಿದೆ?
ಇದರಲ್ಲಿ 1 ಲಕ್ಷ ಹಣವಿದೆ ಸರೋಜ, ಇದನ್ನು ಆಸ್ಪತ್ರೆಗೆ ಕಟ್ಟಬೇಕು.
ರೀ, ಈ ಹಣವನ್ನು ನನಗೆ ಕೊಟ್ಟು ಬಿಡಿ, ನಾನು ಮೈತುಂಬ ಒಡವೆಗಳನ್ನು ಮಾಡಿಸಿಕೊಳ್ಳುವೆ.
ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆ ಮಾಡಿಸಿಕೊಡ್ತೀನಿ.
ಹೌದು ಸರೋಜ, ನನ್ನ ತಮ್ಮ ಹೇಳುವ ಮಾತು ಸತ್ಯವಿದೆ. ಮುಂದಿನ ವರ್ಷ ಹೊಲದ ಪೀಕ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡವೆಗಳನ್ನು ಮಾಡಿಸಿಕೊಡ್ತೇನಮ್ಮ, ಮಾಡಿಸಿಕೊಡ್ತೇನೆ.
ಮಾವ, ಸಾಕು, ನಿಲ್ಲಿಸು ನಿನ್ನ ಮಾತನ್ನು. ನನಗೆ ಹಣ ಬೇಕು ಅಷ್ಟೇ.
ಸರೋಜ, ನಿನ್ನ ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಅತ್ತಿಗೆ ಹೆಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಾಯಿಸಬೇಡ. ನೀನೇನಾದ್ರು ತಂದ ನಾಯಿ.
ರೀ, ಈ ಮನೆಗೆ ನಾ ಏನು ನಾಯಿಯಾಗಿ ಬಂದಿಲ್ಲ. ಕಾಲೇಜಿನಲ್ಲಿ ನಿಮ್ಮನ್ನು ಪ್ರೀತಿಸಿ ಮದುವೆ ಆಗಿ ಈ ಮನೆಗೆ ಬರುವಾಗ 10 ಎಕರೆ ಜಮೀನು ಕೂಡ ತೆಗೆದುಕೊಂಡು ಬಂದಿದ್ದೇನೆ ನಾನು.
ನೀನು ಹೇಳುವ ಮಾತು ಸತ್ಯದ ಸರೋಜವ್ವ, ಆದರೆ ಈ ಮನೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಬೇಕು.
ಲೋ, ನನಗೆ ಅರ್ಥ ಅನರ್ಥದ ಮಾತು ಹೇಳುವ ಅನಾಥ ನೀನು. ನೋಡು, ನನಗೆ ಈ ಒಡವೆಗಳನ್ನು ಮಾಡಿಸಿಕೊಳ್ಬೇಕೆನ್ನುವುದು ಒಂದೇ ನನ್ನ ಆಸೆ.
ನಿನ್ನ ಆಸೆಗೆ ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ.
ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ನಿಮ್ಗೆ ಹೇಗೆ ತಿಳಿತದೋ ನೀವು ಮಾಡಿ, ನನಗೆ ಹೇಗೆ ತಿಳಿತದೋ ನಾನು ಮಾಡುತ್ತೇನೆ.
ಅಣ್ಣ, ಅವಳು ಮಾತು ಏನು ಕೇಳ್ತಿರುವೆ? ಮೊದಲು ಈ ಹಣ ತೆಗೆದುಕೊಂಡು ಆಸ್ಪತ್ರೆಗೆ ನಡೀರಿ.
ನಡೆಯಪ್ಪ ವಿಕ್ರಮ, ಈ ಸುಟ್ಕೇಸ್ ತೆಗೆದುಕೊಂಡು ಬಾ, ಆಸ್ಪತ್ರೆಗೆ ಹೋಗೋಣ.
ನಡೆಯಪ್ಪಾಜಿ, ಬೇಗ ಹೋಗೋಣ.
You are arrest. ಏಕೆ ಸಾಹೇಬ್ರೆ, ನಾವೇನು ತಪ್ಪು ಮಾಡಿದ್ದೇವೆ?
ಕೋಟಾ ನೋಟಿನ ವ್ಯವಹಾರ ನಡೆಯುತ್ತೆ ನಮಗೆ ಕಂಪ್ಲೇಂಟ್ ಬಂದಿದೆ.
ಇಲ್ಲ ಸಾಹೇಬ್ರೆ, ಇಲ್ಲ. ನಮ್ಮ ಮನೆಯಲ್ಲಿ ಕೋಟಾನೋಟಿನ ವ್ಯವಹಾರ ಇಲ್ಲ ಸಾಹೇಬ್ರೆ, ಇಲ್ಲ.
ಹಾಗಾದ್ರೆ ಈ ಸೂಟ್ಕೇಸಲ್ಲಿ ಏನಿದೆ ಬಿಚ್ಚಿ ತೋರಿಸಿ.
ಈ ಸೂಟ್ ಕೇಸ್ನಲ್ಲಿ ಕೋಟಾನುಟು ಇಲ್ಲ ಸಾಹೇಬ್ರೆ, ಬೇಕಾದರೆ ನೋಡಿಕೊಳ್ಳಿ.
ಲೇ ಬದ್ಮಾಸ್ ನನ್ನ ಮಕ್ಕಳ, ಈಗ ನೋಡಿ ಇಲ್ಲಿ ಇದರಲ್ಲಿ ಏನಿದೆ?
ಇಲ್ಲ ಸಾಹೇಬ್ರೆ, ಅರೆಸ್ಟ್ ಮಾಡಬೇಡಿ ಸಾಹೇಬ್ರೆ, ಅರೆಸ್ಟ್ ಮಾಡಬೇಡಿ. ನಿಮ್ಮ ಕಾಲಿಗೆ ಬೀಳುತ್ತೇನೆ. ಈ ದುಡ್ಡು ಕೊಟ್ಟಿದ್ದು ಈ ಊರಿನ ನಂಜೇಗೌಡ.
ಲೇ ಬದ್ಮಾಸ್ ನನ್ನ ಮಕ್ಕಳ, ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಆ ಊರಿನ ಗೌಡ ಮೇಲೆ ಹಾಕ್ತೀರಾ? ನಾಚಿಕೆ ಆಗೋದಿಲ್ಲ ನಿಮ್ಮ ಏಸಿ ಜನ್ಮಕ್ಕೆ. ಅರೆಸ್ಟ್ ಮಾಡಿವ್ರನು.
ಸಾಹೇಬ್ರೆ, ದಯವಿಟ್ಟು ನಮ್ಮ ವಿಕ್ರಮನ್ನು ಬಿಟ್ಟು ಬಿಡಿ. ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಹಾಗೆಲ್ಲ
ಬೇಕಾದರೆ ನನ್ನನ್ನು ಅರೆಸ್ಟ್ ಮಾಡಿ.
ಹಾಗೆಲ್ಲ ಬಿಡ್ಲಿಕ್ಕೆ ಬರೋದಿಲ್ಲ, ಇವನು ಅರೆಸ್ಟ್ ಆಗಲೇಬೇಕು. ರೆಡ್ ಹ್ಯಾಂಡ್ ಆಗಿ ಸಿಕ್ಕವನು ಇವನು ಮಾತ್ರ.
ಸರ್, ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಹೋಗಿ ಬಿಟ್ಟು ಬಿಡಿ, ನನಗೆ ನಿನ್ನ ಕೈ ಮುಗಿತೀನಿ.
ಹಾಗೆಲ್ಲ ಬಿಡೋಕೆ ಬರೋದಿಲ್ಲ, ನೀನು ಅರೆಸ್ಟ್ ಆಗಲೇಬೇಕು.
ಅಮ್ಮ, ನಿನ್ನ ಮನೆ ಹಣ ತಿಂದು ಬೆಳೆದು ದೊಡ್ಡವನಾಗಿದ್ದೆ, ಆದರೆ ನಿನ್ನ ಮಣ್ಣಿಗೆ ಕೂಡ ಆಗಲಿಲ್ಲ ಈ ಪಾಪೆ.
ಲೇ ಪಿಸಿಯ, ಇವನು ಬಂದ್ರೆ ಕರ್ಕೊಂಡ್ ಬಾ, ಬರ್ದಿದ್ರೆ ಎಳ್ಕೊಂಡ್ ಬಾ.
ವಿಕ್ರಮ, ಅಯ್ಯೋ ಮಾರುತೇಶ, ಎಂತ ಬಿರುಗಾಳಿ ಬೀಸ್ತಾರಪ್ಪ ನಮ್ಮ ಬಾಳಿನಲ್ಲಿ.
ವಿಕ್ರಮ್, ಜೋಡು ಹುಲಿಗಳಂತೆ ಕೂಲಿ ಬಾಳಬೇಕೆಂದರೆ ನನ್ನನ್ನು ಅಗಲಿ ಜೈಲು ಸೇರಿದೆಯಾ ವಿಕ್ರಮ್, ಜೈಲು ಸೇರಿದೆಯಾ?
ಕಾವೇರಿ, ಕಾವೇರಿ, ಅಯ್ಯೋ ಮಾರುತೇಶ, ಈ ಬಡವನ ಮೇಲೆ ಹೀಗೇಕೆ ಬಿರುಗಾಳಿ ಬೀಸ್ತೀರಪ್ಪ, ಬೀಸ್ತೀರಿ? ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು, ಇಲ್ಲಿ ನೋಡಿದರೆ ವಿಕ್ರಮ್ ಜೈಲಿಗೆ ಹೋದನು. ಇದನ್ನೆಲ್ಲವನ್ನು ನೋಡಿ ನಾನು ಹೇಗೆ ಸಹಿಸಲಿ ಮಾರುತೇಶ, ಹೇಗೆ ಸಹಿಸಲಿ? ಅಯ್ಯೋ ಮಾರುತೇಶ,
ಅಪ್ಪಾರ ಅಪ್ಪಾರ, ಬೆಳಗಾವಿ ಕೇಳಾಗ ಅವ್ವ ತೀರ್ಕೊಂಡ್ರತ್ರಿ ಅಪ್ಪ.
ಅಯ್ಯೋ ಏನು ನನ್ನ ಹೆಂಡತಿ ತೀರಿಕೊಂಡಳೆ. ಅಯ್ಯೋ ಕಾವೇರಿ.
ನನ್ನನ್ನು ಬಿಟ್ಟು ಅಗಲಿ ಹೋದೆಯ ಕಾವೇರಿ, ಅಗಲಿ ಹೋದೆಯ. ನೀನು ಸತ್ತ ಮೇಲೆ ಖಂಡಿತ ಬದುಕಲಾರೆ ಕಾವೇರಿ, ಬದುಕಲಾರೆ.
ಹೆಂಗಾದ್ರೂ ಮಾಡಿ ಕಾಪಾಡ್ ನಡಿಪಾ ದೋಸ್ತ, ಹೋಗು ನಡಿ.
ನಡೆಯಪ್ಪ, ಹೋಗೋಣ ನಡೆ.
ನಡೆ, ನಾ ಹೋಗೋಣ ಎಲ್ಲರೂ ಕೂಡಿ.
ನನ್ನನ್ನು ಬಿಟ್ಟು ಅಗಲಿ ಹೋದೆಯ ಕಾವೇರಿ, ಅಗಲಿ ಹೋದೆಯ. ಕುಮಾರ!